ಸಮಾಜದ ಬಡಜನರು, ರೈತಾಪಿ ವರ್ಗಕ್ಕೆ ಆರ್ಥಿಕ ಚೈತನ್ಯವನ್ನು ಒದಗಿಸುವ ಮೂಲಕ ಸಹಕಾರಿ ಚಳವಳಿ ಯಶಸ್ವಿಯಾಗಿ ಮುನ್ನಡೀತಾ ಇದೆ. ಜನಹಿತದ ದೃಷ್ಟಿಯಿಂದ ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಬೆರೆಯಬಾರದು ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಶಾಸಕ ಎಸ್ ಪೊನ್ನಣ್ಣ ಅಭಿಪ್ರಾಯಪಟ್ಟಿದ್ದಾರೆ. ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಶತಮಾನೋತ್ಸವದ ಹಿನ್ನೆಲೆ ನಿರ್ಮಿಸಲಾಗಿರುವ ಉನ್ನತಿ ಭವನವನ್ನು ಉದ್ಘಾಟಿಸಿ ಗಾಂಧಿ ಮೈದಾನದಲ್ಲಿ ನಡೆದ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಜನಸಾಮಾನ್ಯರ ಸಬಲೀಕರಣಕ್ಕೆ ಸರ್ಕಾರಗಳು ಮಾಡಲಾಗದ ಕೆಲಸಗಳನ್ನು ಸಹಕಾರ ಕ್ಷೇತ್ರದ ಮೂಲಕ ಮಾಡಲು ಸಾಧ್ಯವಿದೆ. ರೈತ ಸಮೂಹ, ಬಡವರ್ಗದ ಮಂದಿಗೆ ಸಾಲ ಸೌಲಭ್ಯವನ್ನು ನೀಡುವ ಮೂಲಕ ಅವರಲ್ಲಿ ಆರ್ಥಿಕ ಭದ್ರತೆಯನ್ನು ಮೂಡಿಸಲು ಸಾಧ್ಯವಿದೆ. ಈ ಹಿನ್ನೆಲೆ ಸಹಕಾರಿ ಬ್ಯಾಂಕ್ಗಳು ಹೆಚ್ಚಿನ ಸಾಲ ಸೌಲಭ್ಯದ ನೆರವನ್ನು ಒದಗಿಸಲು ಮುಂದಾಗುವಂತೆ ಕರೆ ನೀಡಿದರು. ಪ್ರಜಾಪ್ರಭುತ್ವ ವ್ಯವಸ್ಥೆ ಶಕ್ತಿಯುತವಾಗಿರುವುದಕ್ಕೆ ಸಹಕಾರಿ ಕ್ಷೇತ್ರವೂ ಕಾರಣವಾಗಿದೆ. ಅಂತಹ ಕ್ಷೇತ್ರದಲ್ಲಿ ರಾಜಕೀಯವನ್ನು ದೂರವಿಟ್ಟು ಜನಹಿತಕ್ಕಾಗಿ ಕಾರ್ಯನಿರ್ವಹಿಸುವುದು ಅತ್ಯವಶ್ಯ. ಸಹಕಾರಿ ಸಂಸ್ಥೆಗಳಲ್ಲಿ ಯಾವುದೇ ಕಾರಣಕ್ಕೂ ಹಣ ಸೋರಿಕೆಗೆ ಅವಕಾಶವನ್ನು ನೀಡಬಾರದು. ಜಿಲ್ಲೆಯ ಸಹಕಾರಿ ಸಂಸ್ಥೆಗಳಲ್ಲಿ ಅಂತಹ ಉದಾಹರಣೆಗಳು ಇಲ್ಲವೆಂದು ಹೇಳಿದರು.
ಹೋಗುತ್ತೆ. ಸಹಕಾರ, ಸಂಸ್ಕಾರ, ಸಂಸ್ಕೃತಿಯ ಸಹಕಾರ.
ಭಾಳ ಹೆಮ್ಮೆ ಆಗ್ತದೆ. ಮಾನ್ಯ ಬಾಂಡ್ ಗಣಪತಿಯವರು ಒಂದು ಸಂಕ್ಷಿಪ್ತವಾದಂಥ ವರದಿಯನ್ನು ಓದ್ತಾ ಬ್ಯಾಂಕಿನ ಹಲವಾರು ಸಾಧನೆಗಳನ್ನು ನಮ್ಮ ಮುಂದೆ ಭಾಳ ಉತ್ತಮವಾಗಿ ಬಿಚ್ಚಿಟ್ಟಿದ್ದಾರೆ. ಇದರ ಹಿಂದೆ ಹಲವಾರು ಸಹಕಾರಿಗಳ ಶ್ರಮ ಇದೆ. 1921ನೇ ಇಸ್ವಿನಲ್ಲಿ ಸ್ಥಾಪನೆ ಆಗಿದಂಥ ಈ ಸಂಸ್ಥೆ, ಆ ಸ್ಥಾಪಕ ಅಧ್ಯಕ್ಷರನ್ನು ಕೂಡ ಗುರುತಿಸುವಂಥ ಏನು ಕೆಲಸವನ್ನು ಇವತ್ತು ತಾವೆಲ್ಲ ಮಾಡಿದ್ದೀರಾ. ಇದು ಇಡೀ ಕೊಡಗು ನಾಡಿಗೆ ಹೆಮ್ಮೆಯ ವಿಚಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾವು ನಮ್ಮ ಪೂರ್ವಜರ ಆರಾಧಕರು, ಅವರಲ್ಲಿ ದೈವಶಕ್ತಿ ಇದೆ ಅಂತ ನಂಬಿಕೆಯನ್ನು ಇಟ್ಕೊಂಡು ನಮ್ಮ ಜೀವನವನ್ನು ನಡೆಸ್ಕೊಂಡು ಬಂದ್ವಿ. ಅದರಿಂದ ನಮ್ಮ ಪೂರ್ವಜರು ಮಾಡಿದಂಥ ಶ್ರಮೆ, ಅವರ ಕೊಡುಗೆ ಎಲ್ಲ ಸಂಸ್ಥೆಗಳಲ್ಲಿ ಗುರುತಿಸುವಂಥ ಕೆಲಸವನ್ನು, ಆ ಕೆಲಸವನ್ನು ಇವತ್ತು DCC ಬ್ಯಾಂಕ್ನವ್ರು ಮಾಡಿದ್ದಾರೆ. ತಮಗೆ ನಾನು ಶುಭಾಶಯಗಳು ಹಾಗೂ ಅಭಿನಂದನೆಗಳನ್ನ ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವುದೇ ಒಂದು ಸಂಸ್ಥೆ ನಿರ್ಮಾಣ ಆಗಿ ಈ ಮಟ್ಟಕ್ಕೆ ಬೆಳಿಬೇಕು, ಶತಮಾನೋತ್ಸವವನ್ನು ಆಚರಣೆ ಮಾಡಬೇಕು, ಇಂಥ ಒಂದು ಭವ್ಯವಾದ 8.5 ಕೋಟಿ ವೆಚ್ಚದಲ್ಲಿ ಕಟ್ಟಡವನ್ನು, ಸಭಾಂಗಣವನ್ನು, ಕೊಠಡಿಗಳನ್ನು ನಿರ್ಮಾಣ ಮಾಡಬೇಕಂದ್ರೆ ಅದು ಒಂದು ವ್ಯಕ್ತಿ ಕೈಯಲ್ಲಿ ಸಾಧ್ಯ ಇಲ್ಲ.
ಹಲವಾರು ದಶಕಗಳಿಂದ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟು, ತಮ್ಮದೇ ಆದಂಥ ಶ್ರಮೆಯನ್ನು, ಬೆವರನ್ನು ಕೆಲಸ ಮಾಡಿದಂಥವ್ರನ್ನ ನಾವು ಯಾವ ಕಾರಣಕ್ಕೂ ಕೂಡ ಮರೆಯಲ್ಲ.
ಬ್ಯಾಂಕಿನ ಭದ್ರತಾ ಕೊಠಡಿಯನ್ನು ಉದ್ಘಾಟಿಸಿದ ಸಂಸದ ಪ್ರತಾಪ್ ಸಿಂಹ, ರಾಷ್ಟ್ರೀಕೃತ ಬ್ಯಾಂಕ್ ಸೇರಿದಂತೆ ಇತರೆ ಬ್ಯಾಂಕ್ಗಳಲ್ಲಿ ಸ್ಥಳೀಯ ಭಾಷೆ ಅರಿಯದ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುವುದರಿಂದ ಸಾರ್ವಜನಿಕರಿಗೆ ಸೂಕ್ತ ಸ್ಪಂದನೆ ದೊರಕುತ್ತಿಲ್ಲ. ಅದೇ ರೀತಿ ಬ್ಯಾಂಕ್ಗಳು ಸ್ಥಳೀಯರ ನಡುವೆ ಇರೋದ್ರಿಂದ ಜನಸಾಮಾನ್ಯರೊಂದಿಗೆ ಅದರ ಸಂಬಂಧ ಉತ್ತಮವಾಗಿದೆ ಎಂದರು.
ನಾವು ಯಾವುದೇ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕಾದ್ರೆ, ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ, ಹೋಮ ಹವನ ಮಾಡಬೇಕಾದ್ರೆ ನಾವೊಂದು ಮಂತ್ರವನ್ನು, ಜಲಮಂತ್ರವನ್ನು ಹೇಳ್ತೀವಿ ನಾವು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ತೀವಿ. ಅಂದ್ರೆ ಈ 7 ಸಪ್ತ ನದಿಗಳೇನಿದೆ, ಆ ಸಪ್ತ ನದಿಗಳನ್ನ, ಆ ಪವಿತ್ರ ನದಿಗಳನ್ನ ನಾವು ನೆನಪು ಮಾಡ್ಕೊಳ್ತೀವಿ. ಆ 7 ನದಿಗಳಲ್ಲಿ 2 ನದಿ ದಕ್ಷಿಣ ಭಾರತದಲ್ಲಿ ಹುಟ್ಟುತ್ತೆ, ಗೋದಾವರಿ ಮತ್ತು ಕಾವೇರಿ. ಹಾಗೂ ಕಾವೇರಿ ಹುಟ್ಟುವಂತ ನಮ್ಮ ಜೀವನಾಡಿಯಾಗಿರುವಂತಹ ಕಾವೇರಿಯ ಜನ್ಮಸ್ಥಳವಾಗಿರುವಂತಹ ನಮ್ಮ ಕೊಡಗಿನಲ್ಲಿ ಈ ಒಂದು ಶತಮಾನೋತ್ಸವ ಕಾರ್ಯಕ್ರಮ ನಡೀತಿದೆ. ಆ ಕಾವೇರಿ ತಾಯಿಯನ್ನು ನೆನಪು ಮಾಡ್ಕೊಳ್ತಾ ಈ ಬ್ಯಾಂಕಿನ ಬಗ್ಗೆನೂ ಕೂಡ ಎರಡು ಮಾತನಾಡಬೇಕು ಅಂತ ಹೇಳಿದ್ರೆ, ಬಾಣ್ ಗಣಪತಿಯವರು ಕೂಡ ಬಹಳ ಬೇಸರದಿಂದಲೂ ಕೂಡ ಕೆಲವು ಮಾತುಗಳನ್ನ ಆಡಿದರು. ಈ ಬ್ಯಾಂಕನ್ನ ನಿಮ್ಮ ಅಜ್ಜ ರಾವ್ ಬಹದ್ದೂರ್ ಕೊಡಂದೇರ ಕೆ ಪುಟ್ಟಯ್ಯನವರು ಕಟ್ಟುವಾಗ ಬಹಳ ಸವಾಲುಗಳನ್ನು ಎದುರಿಸಿರ್ತೀವಿ. ಆ ಕಟ್ಟಿ ಬೆಳೆಸಿದಂಥ ಬ್ಯಾಂಕನ್ನ ನೀವು ನಿಭಾಯಿಸುವಾಗ ಒಂದಷ್ಟು ಸಮಸ್ಯೆಗಳಾಗುತ್ತೆ, ಅದಕ್ಕೆ ನೀವು ಅಧೀರರಾಗಬಾರದು. ನಿಮ್ಮ ಅಜ್ಜನ ಹೆಸರು ರಾವ್ ಬಹದ್ದೂರ್ ಅಂತಂದ್ರೆ ರಾವ್ ಬಹದ್ದೂರ್ ಅದೇನು ಅದು ಹುಟ್ಟು ಹೆಸರಲ್ಲ, ಅದು ಕುಟುಂಬದ ಹೆಸರಲ್ಲ. ಅದು ಬ್ರಿಟಿಷ್ ಕಾಲದಲ್ಲಿ ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಸಮಾಜ ಪರವಾದಂಥ ಕೆಲಸವನ್ನು ಮಾಡ್ತಾರೆ, ಅವರಿಗೆ ರಾವ್ ಬಹದ್ದೂರ್ ಅಂತ, ಹಿಂದೂಗಳಿಗೆ ರಾವ್ ಬಹದ್ದೂರ್ ಅಂತ ಕೊಡೋರು, ಮುಸಲ್ಮಾನರು ಮತ್ತು ಪಾರ್ಸಿಗಳಿಗೆ ಖಾನ್ ಬಹದ್ದೂರ್ ಅಂತ ಕೊಡೋರು, ನಾರ್ತ್ ಇಂಡಿಯನ್ಸ್ಗೆ ರಾಯ್ ಬಹದ್ದೂರ್ ಅಂತ ಕೊಡೋರು. ಅಂದ್ರೆ ರಾವ್ ಬಹದ್ದೂರ್ ಅಂದ್ರೆ ರಾವ್ ಅಂತಂದ್ರೆ ಕಿಂಗ್ ಅಂತ, ಬಹದ್ದೂರ್ ಅಂತ ಹೇಳಿದ್ರೆ ಬ್ರೇವ್ ಅಂತ. ಅದು ನಿಮ್ಮ ಹತ್ರ ಅದಿದೆ ಅಂತ ನಾನು ಭಾವಿಸ್ತೀನಿ.
ಶಾಸಕ ಡಾ ಮಂತರಗೌಡ ಬ್ಯಾಂಕಿನ ಆವರಣದಲ್ಲಿ ಕಾವೇರಿ ಪ್ರತಿಮೆಯನ್ನ ಅನಾವರಣಗೊಳಿಸಿ ಮಾತನಾಡಿ, ಬದಲಾಗ್ತಾ ಇರುವ ವಾಣಿಜ್ಯಿಕ ವ್ಯವಹಾರಗಳಿಗೆ ತಕ್ಕಂತೆ ಸಹಕಾರಿ ಬ್ಯಾಂಕ್ಗಳಲ್ಲಿ ಕೋರ್ ಬ್ಯಾಂಕಿಂಗ್ ಸೌಲಭ್ಯಗಳನ್ನು ಅಳವಡಿಸಿಕೊಳ್ಳುವುದರೊಂದಿಗೆ ಯುವ ಗ್ರಾಹಕರನ್ನ ಸಹಕಾರಿ ಬ್ಯಾಂಕ್ ವ್ಯಾಪ್ತಿಗೆ ತರಲು ಮುಂದಾಗಬೇಕೆಂದು ಸಲಹೆ ನೀಡಿದರು.
ಹೇಳಿದಂಗೆ 102 ವರ್ಷದ ಇತಿಹಾಸ ನಮ್ಮ ಕೊಡಗು DCC ಬ್ಯಾಂಕಿನ. ಅದೃಷ್ಟ ಏನು ಅಂತಂದ್ರೆ, ನಮ್ಮ ತಾತ ಮಾಡಿದ್ದು ಹೆಸರಲ್ಲಿ ನಾವೇನಾದ್ರೆ ನಾವು ಒಬ್ಬ ಫ್ಯಾಮಿಲಿ ಮೆಂಬರ್ ಆಗಿ ಮಾಡಿದ್ರೆ ಒಂದು ಹೆಮ್ಮೆ ಅಂತ ವಿಚಾರ. ಅದು ಅದೃಷ್ಟ ನಮ್ಮ ಗಣಪಣ್ಣ ಸಿಕ್ಕಿದ್ದಾರೆ. ಆ ಅದೃಷ್ಟ ಎಲ್ಲಾರ್ಗೂ ಸಿಕ್ಕಲ್ಲ. ಒಳ್ಳೆ ರೀತಿಲಿ ಅನುಭವಿಸ್ ಮಾಡ್ತಾ ಇದ್ದೀರಾ. ನೀವು ಹೇಳ್ದಂಗೆ ಒಂದು ಕುರ್ಚಿಯಲ್ಲಿ ಕೂತಿದಂತ ಸಂದರ್ಭದಲ್ಲಿ ಕೀಳವ್ರು ಇರ್ತಾರೆ, ಚುಚ್ಚವ್ರು ಇರ್ತಾರೆ, ಎಲ್ಲ ಇರ್ತದೆ. ಅದೆಲ್ಲ ಅನುಭವಿಸ್ ಬಂದಾದ್ಮೇಲೆ ಲೀಡರ್ಶಿಪ್ ಕ್ವಾಲಿಟೀಸ್ ಅಂತ ನೀವು ಅನುಭವಿಸಿದೀರ ಅಂತ ಹೇಳ್ತಾ, ನಿಮ್ಗೆ ಯಾವಾಗ್ಲೂ ಒಳ್ಳೇದಾಗ್ಲಿ. ಅಧಿಕಾರ ಸಂದರ್ಭದಲ್ಲಿ ಕೆಲವು ಜನ ಟೀಕೆ ಟಿಪ್ಪಣಿ ಮಾಡಕ್ ಇದ್ದೇ ಇರ್ತಾರೆ. ಆ ಸಹಿಸ್ಕೊಂಡು ಹೋಗಂತ ಶಕ್ತಿ ದೇವ್ರು ನಿಮ್ಗೆ ಸಿಕ್ಲಿ, ನಿಮ್ಗೆ ಕೊಡ್ಲಿ ಅಂತ ಹೇಳ್ತಾ.
ಮಾಜಿ ಸಚಿವ ಎಂಸಿ ನಾಣಯ್ಯ ಮಾತನಾಡಿ, ಕಳೆದ 2 ವರ್ಷಗಳ ಹಿಂದೆ ಕೇಂದ್ರದಲ್ಲಿ ಸಹಕಾರಿ ಸಚಿವರನ್ನ ನೇಮಕ ಮಾಡಲಾಗಿದೆ. ಆ ಮೂಲಕ ಕೇಂದ್ರ ಜಾರಿ ಮಾಡುವ ಕಾಯ್ದೆಗಳನ್ನು ಇಡೀ ರಾಷ್ಟ್ರದಿಂದ ಎಲ್ಲ ರಾಜ್ಯಗಳಲ್ಲಿ ಅನ್ವಯ ಮಾಡಲು ಸಾಧ್ಯವಾಗಲಾರದು. ಇಲ್ಲಿಯವರೆಗೆ ಸಹಕಾರಿ ಸಂಘಗಳು ಆಯಾ ರಾಜ್ಯದ ಅಧೀನದಲ್ಲಿ ತಮ್ಮದೇ ಆದ ಚೌಕಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿವೆ ಎಂದರು.
72 ಮತ್ತು 73ಕ್ಕೆ ನಾವು ಇವತ್ತು 2023ಕ್ಕೆ ಬಂದು ತಲುಪಿದ್ವಿ. ನಾವು ಕೊಡ್ತಾ ಇರ್ತಕ್ಕಂಥ ಸಾಲದ ಹೊರೆ ಸುಮಾರು 1,000 ಕೋಟಿ ರೂಪಾಯಿವರೆಗೆ, ಹೊರಬಾಕಿ ಸುಮಾರು 1,200 ಕೋಟಿ ರೂಪಾಯಿ ಇದೆ. ಅದೇನೇ ಇರಲಿ, ಸಹಕಾರಿಗಳಿಗೆ ನಾವೆಲ್ಲ ಸೇರಿರ್ತಕ್ಕಂಥ ಸಂದರ್ಭದಲ್ಲಿ ಒಂದನ್ನು ನಾವು ವಿಚಾರ ಮಾಡೋಣ. ಸಹಕಾರಿಗಳೆಲ್ಲರೂ ಒಟ್ಟಾರೆ ಸೇರಿ ಅವರೆಲ್ಲರೂ ತೀರ್ಮಾನ ಮಾಡಿ ಮತ್ತು ಅದರಲ್ಲಿ ಯಾವುದೇ ತರದ ರಾಜಕೀಯವನ್ನು ಬೆರೆಸದೆ ಈಗಿರ್ತಕ್ಕಂಥ ಸರ್ಕಾರ ಅಥವಾ ಇನ್ನು ಮುಂದೆ ಬರ್ತಾ ಇರ್ತಕ್ಕಂಥ ಸರ್ಕಾರನ ತೆಗಿಬೇಕು ಅಂತ ಹೇಳ್ತಾ ಇರ್ತಕ್ಕಂಥ ತೀರ್ಮಾನಕ್ಕೆ ಬಂದರೆ ಸಹಕಾರಿಗಳು ಎಲ್ಲರೂ ಒಟ್ಟಾರೆ ಸೇರಿ ಆ ಸರ್ಕಾರವನ್ನು ತೆಗಿಬೇಕು. ಇದು ನಮ್ಮ ಸಹಕಾರಿಗಳಲ್ಲಿ ಇರ್ತಕ್ಕಂಥ ಈ ಶಕ್ತಿ ಅಂತ ಹೇಳ್ತಾ ಇರ್ತಕ್ಕಂಥ ದಯವಿಟ್ಟು ಯಾರು ಮರಿಬೇಡಿ.
ಮಾಜಿ ಶಾಸಕ MP Appachu Ranjan, MLC MP Suja Kushalappa, KDCC bank ಅಧ್ಯಕ್ಷ ಬಾಂಡ್ ಗಣಪತಿ ಅವರು ಮಾತನಾಡಿದರು. ವೇದಿಕೆಯಲ್ಲಿ ಮಡಿಕೇರಿ ನಗರಸಭಾಧ್ಯಕ್ಷ ಅನಿತಾ ಪೂವಯ್ಯ, ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ ಸೇರಿದಂತೆ ಮತ್ತಿತರ ಗಣ್ಯರು ಪಾಲ್ಗೊಂಡಿದ್ದರು.
ಚಿಕ್ಕ ಜಿಲ್ಲೆಯಾದರೂ ತನ್ನ ಸುಂದರ ಸೊಬಗಿನ ಫೀಲ್ಡ್ ಮಾರ್ಷಲ್ KM ಕಾರ್ಯಪ್ಪನವರು, ಜನರಲ್ ಅಜ್ಜಮದ ಬೋಪಯ್ಯ ದೇವಯ್ಯನವರು ಇಂಥವರು ಹಲವಾರು ಶತಮಾನೋತ್ಸವದ ಅಂಗವಾಗಿ ನಿರ್ಮಾಣವಾಗಿರುವ.
ಇಂದಿನ ಕಾರ್ಯಕ್ರಮವನ್ನು ವರದಿ ಮಾಡಲು ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಸ್ವಾಗತ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಾದ ಶ್ರೀ ಉಮಾಕಾಂತ್ ರವರಿಗೂ ಕೂಡ.